Hare Krishna Kala.
Hare Krishna Vasudha.
Welcome back. ನೀವು ಹೇಗೆ ಸಮರೈಸ್ ಮಾಡಿದ್ರಲ್ಲ, ಅದಾದಮೇಲೆ ನಾನು ಚಾಪ್ಟರ್ ಪೂರ್ತಿ ಓದಿದ್ದೀನಿ and I am able to understand very easily. ಪೂರ್ತಿ ವರ್ಸಸ್ ಒನ್ ಚಾಪ್ಟರ್ ಪೂರ್ತಿ ಮುಗಿಸಿದ್ದೀನಿ ನಾನು. ಓಕೆ, ಸೊ ಅದ್ರ ಪ್ರಕಾರ ಇವಾಗ ನಾವು ಸಮರೈಸ್ ಮಾಡಬೇಕು ಅಂದರೆ DOUBT. D ಅಂದರೆ ಧೃತರಾಷ್ಟ್ರ, ದುರ್ಯೋಧನ, ಓ ಅಂದರೆ ಓಮಿನಸ್ ರಿಸಲ್ಟ್ ಆ್ಯಂಡ್ you ಅಂದರೆ ಅನ್ಸರ್ಟನಿಟಿ. ಅಂದರೆ ಇಲ್ಲಿ ಬಂದು ಇದೆರಡು ನಾನು ಎಕ್ಸ್ಪ್ಲೈನ್ ಮಾಡಲ್ಲ, ಯಾಕೆಂದರೆ ಮುಂಚೆಯಿಂದನೂ ಇದೆ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವರು ಡೆಫಿನೆಟ್ಲಿ ನಮ್ಮದು ಪ್ರೀವಿಯಸ್ ವೀಡಿಯೋಸ್ ನೋಡಿ, ನಿಮಗೆ ಕ್ಲಿಯರ್ ಡೀಟೇಲ್ಸ್ ಸಿಗುತ್ತೆ. ಅನ್ಸರ್ಟನಿಟಿ ಅಂದರೆ whether he wants to fight or not ಅನ್ನೋ ಅಂತ ಅನ್ಸರ್ಟನಿಟಿ ಬಗ್ಗೆ ಇದರಲ್ಲಿ ದುರ್ಯೋಧನ ಹೇಳೋ ಮಾತುಗಳು. ಅದಾದಮೇಲೆ ಬಿವಿಲ್ಡರ್ಮೆಂಟ್, ಅವನು ಎಲ್ಲರನ್ನೂ ನೋಡಿ ಹೇಗೆ ದಿಗ್ಭ್ರಮೆಗೊಳಗಾಗ್ತಾನೆ, ಮತ್ತು ಯುದ್ಧ ಮಾಡಬೇಕೋ ಬೇಡವೋ ಅನ್ನುವಂತಹ ಅವ್ರಿಗೆ ಇವ್ರನ್ನೆಲ್ಲರನ್ನೂ ನಮ್ಮ ಕುಟುಂಬದವರು, ಪ್ರತಿಯೊಬ್ಬರು ನಮ್ಮ ಕುಟುಂಬದವರು, ವೆದರ್ it is ಕೌರವರು ಪಾಂಡವರು ಎಲ್ಲರೂ ನಮ್ಮ ಕುಟುಂಬದವರೇ ಆಗಿರೋದ್ರಿಂದ ಅವ್ರು ಎಲ್ಲರಿಗೂ ಏನಾಗತ್ತೆ, ಮತ್ತು ಅವರು ನೆಕ್ಸ್ಟ್ ಜನ್ರೇಷನ್ಸ್ ಬಗ್ಗೆನೂ ಕೂಡ ತುಂಬ ಯೋಚನೆ ಮಾಡಿ ಮಾತಾಡ್ತಾರೆ. ಅದಾದಮೇಲೆ ಲೈಕ್ ಟರ್ನಿಂಗ್ ಪಾಯಿಂಟ್, ಹೇಗೆ ಏನು ಮಾಡಬೇಕು ಅನ್ನೋದನ್ನು ಅವರು ಡಿಸೈಡ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅನ್ನುವಂಥದ್ದು. ಸೊ thank you Kala.
Thank you for reading.
Second chapter ಅಲ್ಲಿ ಏನೇನಿದೆ ಅನ್ನೋದನ್ನು ಕಲ್ತ್ಕೊಳ್ಳೋದಕ್ಕೆ ನಿಜವಾಗ್ಲೂ ಕ್ಯೂರಿಯಸ್ ಆಗಿದ್ದೀನಿ.
Okay. Before that, first chapter 1 ನ Arjuna ವಿಷಾದ ಯೋಗ ಅಂತಾರೆ. ಅಂದ್ರೆ Arjuna ಒಂದು ವಿಷಾದ ಅಂದ್ರೆ ಗ್ರೀಫ್, ದುಃಖ ಆಗ್ತಾನೆ, ಅದು ಅದ್ರ ಬಗ್ಗೆನೇ ಇರೋದು. ಸೊ ಅದನ್ನ ಚಾಪ್ಟರ್ 1 ನ ಹೆಸರು ಬಂದು Arjuna ವಿಷಾದ ಯೋಗ ಅಂತ. ಆಯ್ತಾ? ಹಾಗೆ ಒಂದೊಂದು ಚಾಪ್ಟರ್ಗೂ ಹೆಸರಿದೆ. ಈ ಚಾಪ್ಟರ್ 2 ಅಲ್ಲಿ ಏನಿದೆ ಅಂದ್ರೆ ಎಲ್ಲ ಭಗವದ್ಗೀತೆ ಫುಲ್ ಸಮ್ಮರಿ ಈ ಚಾಪ್ಟರ್ 2 ಅಲ್ಲಿ ಇದೆ. ನಾವು ಭಗವದ್ಗೀತೆನ ಸಮ್ಮರಿಯಾಗಿ ಮಾತಾಡ್ತಾ ಇದ್ದೀವಿ. ಇದರಲ್ಲಿ ಚಾಪ್ಟರ್ 2 Krishna ನೇ ಸ್ಟಾರ್ಟಿಂಗ್ ಅಲ್ಲೇ ಸಮ್ಮರಿ ಕೊಟ್ಟು ಬಿಡ್ತಾರೆ. ಆಮೇಲೆ ಅದನ್ನ ಪಾರ್ಟ್ ಪಾರ್ಟ್ ಆಗಿ ಇನ್ನೂ ಡೀಟೇಲ್ಡ್ ಆಗಿ ಪ್ರತಿಯೊಂದು ಚಾಪ್ಟರ್ ಹೋಗುತ್ತೆ. ಸೊ ಇದು ಎಂಟೈರ್ ಭಗವದ್ಗೀತಾದು contents is summarise in chapter 2. ಈ ಚಾಪ್ಟರ್ 2 ವಿನ ಶಾರ್ಟ್ ಫಾರ್ಮ್ ಏನು ಅಂದ್ರೆ ಗೀತಾ, GITA. Okay, GITA. ಇವಾಗ ಫಸ್ಟ್ 10 ವರ್ಸಸ್ ಅಲ್ಲಿ ಜಿ ಬಗ್ಗೆ ಮಾತಾಡ್ತೀವಿ. ಜಿ ಅಂದ್ರೆ ಏನು? ಗುರು.
ನೀವು ಭಗವದ್ಗೀತೆ ಶುರು ಮಾಡಕ್ ಮುಂಚೆ ವಸುಧಾ, ನೀವು ಕೇಳಿದ ಕ್ವೆಶನ್, ನಾವು ಭಗವದ್ಗೀತೆ ಕಲಿಬೇಕಂದ್ರೆ ಗುರು ಹತ್ರನೇ ಹೋಗಿ ಕಲಿಬೇಕಾ ಅಂತ ಒಂದು ಕ್ವಶನ್ ಕೇಳಿದ್ರಿ.
ಹೌದು.
ಅದ್ರ ಬಗ್ಗೆ ಇಲ್ಲಿದೆ. Okay, that is going to be, that is the importance. ಇವಾಗ ಏನಾಗುತ್ತೆ, ಚಾಪ್ಟರ್ ಫಸ್ಟ್ ಅಲ್ಲಿ, ಚಾಪ್ಟರ್ 2 ಅಲ್ಲಿ ಫಸ್ಟ್ ಅಲ್ಲಿ ಏನಾಗುತ್ತೆ, ಹೀಗೆ Arjuna ಬಂದು ಏನ್ ಹೇಳ್ತಾನೆ, ನನ್ನ ಕೈಲಿ ಯುದ್ಧ ಮಾಡಕ್ಕಾಗಲ್ಲ ಅಂತ ಹೇಳಿ ಕೂತ್ಕೊಂಡ್ಬಿಡ್ತಾನೆ ರಥದಲ್ಲಿ. ಸೊ ಚಾಪ್ಟರ್ 2 ಅಲ್ಲಿ ಸಂಜಯ ಶುರು ಮಾಡ್ತಾರೆ ಏನಂತ, ಈ ತರ Arjuna ಬಂದು ಫುಲ್ಲು ದುಃಖಿತನಾಗಿ, ಫುಲ್ಲು ಅನುಕಂಪ ಏನ್ ಹೇಳ್ತೀವಿ, ಆ ಕರುಣೆ, ಆ ಕರುಣೆಯಿಂದ ಕಣ್ಣಲ್ಲಿ ನೀರು ತುಂಬಿಸ್ಕೊಂಡು ಕೂತ್ಕೊಂಡ್ಬಿಡ್ತಾನೆ. ಅಂಥವನನ್ನ ನೋಡಿ Krishna ನೆಕ್ಸ್ಟ್ ವರ್ಸಲ್ಲಿ ಹೇಳ್ತಾರೆ, Arjuna ಏನ್ ಮಾಡ್ತಿದ್ಯಾ ನೀನು, ಎಲ್ಲ ಏನೋ ಒಂದು ಮನುಷ್ಯ ಹೇಗೆ ಬದುಕಬೇಕು, ಹೇಗೆ ಪ್ರೋಗ್ರೆಸ್ ಆಗ್ಬೇಕು ಅನ್ನೋ ಅದು ತಿಳ್ಕೊಂಡ್ರೆ ನೀನು ಹೀಗೆ ಮಾಡೋದು ಸರಿಯಲ್ಲ. ನೀನ್ ಇವಾಗ ಏನೋ ಒಂದು ನಿರ್ಧಾರ ತಗೊಂಡಿದ್ಯಲ್ಲ ಯುದ್ಧ ಮಾಡಲ್ಲ ಅಂತ, ಅದು ನಿನ್ನ ಏನೋ ಸ್ವರ್ಗಕ್ಕೂ ಕರ್ಕೊಂಡು ಹೋಗೋದಿಲ್ಲ, ಈ ಭೂಮಿ ಮೇಲೂ ನಿನಗೆ ಅವಮಾನಗಳು ಸಿಗುತ್ತೆ ನಿನ್ನ ಈ ಡಿಸಿಷನ್ ಇಂದ ಅಂತ Krishna ಹೇಳ್ತಾರೆ. ಆಮೇಲೆ ಏನ್ ಹೇಳ್ತಾರೆ, ಈ ತರ ಒಂದು ಏನು ಕೈಯಲ್ಲಾಗೋ ಆಗದೆ ಇರೋ ತನ ಅಂತ ಹೇಳ್ತಾರಲ್ವಾ, ಅಂದ್ರೆ ಇಂಪಾರ್ಟೆನ್ಸ್, ಅಂದ್ರೆ ಇದು ನಿನಗೆ ಫಿಟ್ ಆಗೋದಿಲ್ಲ, it does not match your character. Okay, ಈ ತರ ಒಂದು ನಿನ್ನ ಒಂದು ವೀಕ್ನೆಸ್, ನಿನ್ನ ಮನಸ್ಸಿನ ನಿನ್ನ ಹೃದಯದಿಂದ ಹುಟ್ಟಿರೋ ಈ ವೀಕ್ನೆಸ್ ಅನ್ನ ಬಿಡು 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 ಬಿಡು, ಆಮೇಲೆ ಎದ್ದು ಯುದ್ಧ ಮಾಡು ಅಂತ ಹೇಳ್ತಾರೆ Krishna. ಅದಕ್ಕೆ Arjuna ಹೇಳ್ತಾನೆ, ಮಧುಸೂದನ, ಮಧುಸೂದನ ಅಂದ್ರೆ ಮಧು ಅನ್ನೋ ಒಂದು ರಾಕ್ಷಸನ್ನ ಕೊಂದವನು ಅಂತ ಮಧುಸೂದನ Krishna. Arjuna ಹೇಳ್ತಾನೆ, ಮಧುಸೂದನ, ನಾನು ಹೇಗೆ ಹೋಗಿ ಹೋಗಿ ನಾನು ಯಾರನ್ನ ಪೂಜ್ಯರು ಅನ್ಕೋತೀನೋ Bhishma ದ್ರೋಣ ಅಂಥವ್ರ ಮೇಲೆ ನಾನು ಹೇಗೆ ಬಾಣ ಸುರಿಸ್ಲಿ, ನನ್ನ ಕೈಲಿ ಆಗೋದಿಲ್ಲ ಅಂತ ಹೇಳ್ತಾನೆ. ಆಮೇಲೆ ಹೇಳ್ತಾನೆ, Krishna, ನಾನ್ ಬೇಕಾದ್ರೆ ಭಿಕ್ಷೆ ಬೇಡಿ ಬದುಕೋಕ್ಕೂ ಅದೇ ಬೆಟರ್ ಅನ್ಕೋತೀನಿ ನಾನು. ಏನು ಈ ತರ ನನ್ನ ಟೀಚರ್ಸು ಅನ್ನೋ ತರ ಮಹಾತ್ಮರನ್ನ ಕೊಂದು ಬದುಕೋಕ್ ಬದಲು ನಾನು ಭಿಕ್ಷೆ ಬೇಡ್ಕೊಂಡು ಬದುಕಬಹುದು. ಅವ್ರು ಬೇಕಾದ್ರೆ ಅಸೂಯೆಯಿಂದ ನಡ್ಕೋತಾ ಇರ್ಬೋದು, ಅಸೂಯೆ ಗ್ರೀಡಿನೆಸ್ ಇಂದ ನಡ್ಕೋತಾ ಇರ್ಬೋದು, ಆದ್ರೂ ಅವ್ರು ನನಗಿಂತ ದೊಡ್ಡವರಲ್ವಾ, ಅವ್ರನ್ನ ಕೊಂದ್ರೆ ನನ್ನ ಆತ್ಮದ ಮೇಲೆ ಆ ಪಾಪ ಅಂಟ್ಕೊಳ್ಳಲ್ವಾ? ನನಗೆ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ, ಏನು ಅವರನ್ನ ಗೆಲ್ಲೋದು ಒಳ್ಳೇದಾ ಅಥವಾ ಅವರಿಂದ ನಾನು ಅವ್ರು ನನ್ನನ್ನು ಗೆಲ್ಲೋದು ಬೆಟರಾ, ನಂಗೆ ಒಂದು ಗೊತ್ತಾಗ್ತಾ ಇಲ್ಲ.
ಯಾರನ್ನ ಕೊಂದು ನಾವು ಬದುಕೋದಕ್ಕೆ ಏನು ಅರ್ಥನೇ ಇಲ್ವೋ ಅಂಥವ್ರನ್ನ ಕೊಂದು ನಾನು ಏನ್ ಮಾಡ್ತೀನಿ? ನನಗಿವಾಗ ನನ್ನ ಡ್ಯೂಟಿಯ ಬಗ್ಗೆನೇ ಫುಲ್ ಕನ್ಫ್ಯೂಷನ್ ಇದೆ. ಆಮೇಲೆ ನನ್ನ ಕೈಲಿ ನನ್ನ ಏನೋ ಒಂದು ಕಂಪೋಷರ್ ಇದೆ, ನನ್ನ ಕೈಲಿ ಮೇಂಟೈನ್ ಮಾಡಕ್ ಆಗ್ತಾ ಇಲ್ಲ. ಹೌದು, ನೀ ಹೇಳೋ ತರ ವೀಕ್ನೆಸ್ ಏನ್ ಹೇಳ್ತಿದ್ಯಾ, ಹೃದಯದ ವೀಕ್ನೆಸ್ ಅನ್ನ ಬಿಡು ಅಂತ ಹೇಳ್ತಾ ಇದೆಯಲ್ಲ, ಹೌದು, I am feeling weak. ನನಗಿವಾಗ ಏನ್ ಮಾಡ್ಬೇಕು ಗೊತ್ತಿಲ್ಲ. ಸೊ ಅದರಿಂದ ಪ್ಲೀಸ್ ನನಗೆ ಹೇಳು, ಏನು ನನಗೆ ಬೆಸ್ಟು ಅನ್ನೋದನ್ನ ನೀ ಹೇಳು Krishna. ಇದು ತುಂಬಾ ಇಂಪಾರ್ಟೆಂಟ್ ಜಾಗ ಇದು. ಈ ಜಾಗದಲ್ಲಿ ಏನ್ ಹೇಳ್ತಾರೆ Arjuna ಹೇಳ್ತಾನೆ, ನನಗೆ ಏನ್ ಮಾಡ್ಬೇಕು, ನನ್ನ ಡ್ಯೂಟಿ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ, ನಾನು ವೀಕ್ ಆಗೋಗಿದ್ದೀನಿ, ಅದರಿಂದ ನೀನ್ ನನಗೆ ಹೇಳು ಅಂತ ಹೇಳ್ಬಿಟ್ಟು ಅಷ್ಟುವರೆಗೂ Krishna ನನ್ನ ಒಂದು ಫ್ರೆಂಡ್ ಆಗಿ, ಒಂದು ಕಸಿನ್ ಆಗಿ ನೋಡ್ತಾ ಇದ್ದಿದ್ದ Arjuna ಇವಾಗ ಏನ್ ಹೇಳ್ತಾನೆ ಅಂದ್ರೆ, ನಾನು ನಿನ್ನ ಶಿಷ್ಯ, ನಾನು ನಿನಗೆ ಸರೆಂಡರ್ ಆಗಿದ್ದೀನಿ, ಅದರಿಂದ ನೀನ್ ನನಗೆ ಹೇಳು. ಅಂದ್ರೆ ಕಸಿನ್ ಆಗಿದ್ರೆ, ಫ್ರೆಂಡ್ ಆಗಿದ್ರೆ ಈ ತರ ಕೇಳಕ್ ಆಗೋದಿಲ್ಲ, ಫ್ರೆಂಡ್ನ ಒಪಿನಿಯನ್ ಮಾತ್ರನೇ ಕೇಳ್ಬೋದು. ಬಟ್ Arjuna ಇಲ್ಲಿ ನಾ ನಿನ್ನ ಶಿಷ್ಯ, ಅದರಿಂದ ನನಗೆ ಇನ್ಸ್ಟ್ರಕ್ಟ್ ಮಾಡು, ಏನ್ ಮಾಡ್ಬೇಕು, ಕರೆಕ್ಟ್ ಏನು, ನನ್ನ ಡ್ಯೂಟಿ ಏನು ಅಂತ ಇನ್ಸ್ಟ್ರಕ್ಟ್ ಮಾಡು ಅಂತ ಹೇಳ್ತಾರೆ.
ಹೌದು.
ಆಮೇಲೆ ನನಗೆ ಈ ದುಃಖನ ದೂರ ಮಾಡ್ಕೊಳ್ಳೋ ದಾರಿನೇ ಗೊತ್ತಾಗ್ತಾ ಇಲ್ಲ, ನನಗೆ ಈ ರಾಜ್ಯ ಬಿಡು, ಈವನ್ ಸ್ವರ್ಗಲೋಕ ಸಿಕ್ಕಿದ್ರು ಕೂಡ ಈ ಒಂದು ದುಃಖನ ನನ್ನ ಕೈಲಿ ದೂರ ದೂರ ಮಾಡ್ಕೊಳಕ್ ಆಗೋದಿಲ್ಲ. ಇವಾಗ ಯುದ್ಧ ಮಾಡಿ ಅವನು ಗೆದ್ದು ಬಿಟ್ರು ಕೂಡ ತಂದೆ ಸಮಾನರಾದ, ಗುರು ಸಮಾನರಾದ ಅವನ್ನ ಕೊಂದ ಒಂದು ದುಃಖ ಇರುತ್ತಲ್ವಾ, ಆ ದುಃಖ ಹೋಗೋದಿಲ್ಲ ಅವನಿಗೆ.
ಹೌದು.
ಅವ್ನು ಹೇಳ್ತಾನೆ, ನನಗೆ ಸ್ವರ್ಗ ಸಿಕ್ಕಿದ್ರು ಕೂಡ, ನಾನು ಫಾರ್ ಎಕ್ಸಾಂಪಲ್ ನಾನು ಜಗಳ ಮಾಡಿದೆ, ನಾನು ಯುದ್ಧ ಮಾಡಿದೆ, ಯುದ್ಧದಲ್ಲಿ ನಾನ್ ಸತ್ತೆ ಅಂದ್ರೆ ನನಗೆ ಸ್ವರ್ಗ ಸಿಗತ್ತೆ, ನಾನು ಸತ್ತಿಲ್ಲ ಅಂದ್ರೆ ನನ್ಗೆ ರಾಜ್ಯ ಸಿಗತ್ತೆ.
ಕರೆಕ್ಟ್. ಹೌದು.
ರಾಜ್ಯ ಸಿಕ್ಕಿದ್ರು ಸರಿ, ಸ್ವರ್ಗ ಸಿಕ್ಕಿದ್ರು ಸರಿ, ನನ್ನ ಓನ್ ಎಲ್ಡರ್ಸ್ ಹತ್ರ ನಾನು ಜಗಳ ಮಾಡಿ, ನಾನು ಯುದ್ಧ ಮಾಡಿ ಸಾಯಿಸಕ್ ಟ್ರೈ ಮಾಡಿದ್ದೀನಿ ಅಂದ್ರೂ ಕೂಡ ಆ ದುಃಖ ನನ್ನಿಂದ ಹೋಗೋದಿಲ್ಲ. ಸೊ ಎರಡೂ ಕಡೆ ನನಗೆ ಆ ದುಃಖ ಹೋಗೋದಿಲ್ಲ ಅಂತ ಹೇಳಿ ನೀ ಹೇಳು ಅಂತ ಹೇಳ್ತಾನೆ.
ಕರೆಕ್ಟ್.
ಆ ಥರ ಹೇಳಿದ್ಮೇಲೆ, ಆ ಥರ ಹೇಳ್ಬಿಟ್ಟು Arjuna ಸುಮ್ಮನಾಗ್ಬಿಡ್ತಾನೆ. ಆ ಸುಮ್ಮನಾದಾಗ Krishna ಏನು ಅವನನ್ನ ನೋಡಿ ನಗ್ತಾ ಈ ಮಾತುಗಳನ್ನ ಆಡ್ತಾನೆ. ಅದೇನ್ ಹಾಡ್ತಾನೆ ಅಂತ ಅನ್ನೋದು ನೆಕ್ಸ್ಟ್ 11th ಶ್ಲೋಕದಿಂದ ಬರುತ್ತೆ.
ಓಕೆ.
ಸೊ ಇಲ್ಲಿ ಸೊ ಈ ಒಂದಿದ್ರಲ್ಲಿ ಹೇಗೆ ಫ್ರೆಂಡ್ ಆಗಿದ್ದ, ಕಸಿನ್ ಆಗಿದ್ದ Krishna ನನ್ನ ಗುರುವಾಗಿ ಅಕ್ಸೆಪ್ಟ್ ಮಾಡಿಕೊಂಡು ಆ ಒಂದು ಕ್ವಶನ್ ಅನ್ನ ಕೇಳ್ತಾನೆ Arjuna.
11th ಇಂದ.
ಅಂದ್ರೆ ಏನು ಅಂದ್ರೆ, ಇವಾಗ ನಮಗೆ ನಾವು ಅನ್ಕೋಬಹುದು, ಎಲ್ಲ ಬುಕ್ಸನ್ನ ಓದಿ ಕಲ್ತ್ಕೋಬಹುದು, ಎಲ್ಲ ಇದೆಲ್ಲ ಇಂಟರ್ನೆಟ್ ಅಲ್ಲಿ ನೋಡಿ ಕಲಿಬಹುದು. ಇವಾಗ ನಾವು ಕೂಡ ಮಾಡ್ತಾ ಇದ್ದೀವಿ ಇದೊಂದು ಪಾಡ್ಕಾಸ್ಟ್. ನಮ್ಮನ್ನ ನೋಡಿ ಕಲಿಯೋದ್ರಿಂದ ನಮ್ಗೆ ಸಿಗೋದಿಲ್ಲ, ಅದನ್ನೇ ವ್ಯೂವರ್ಸ್ಗೆ ಹೇಳ್ತಾ ಇದ್ದೀನಿ. ನಾವು ನಮ್ಮಿಂದ ಜಸ್ಟ್ ಒಂದು ಇನ್ಫಾರ್ಮೇಶನ್ ಸಿಗತ್ತೆ, ಆದ್ರೆ ನಾವು ಯಾವಾಗ್ಲೂ ಒಂದು ಗುರು, ಒಂದು ಮೆಂಟರ್ ಯಾವಾಗ್ಲೂ ನಮಗ ಬೇಕಾಗ್ತಾರೆ. ಅದು ನಾನು ಹೇಳಿದ್ದೇನು ಅಂದ್ರೆ, ನಾವು ಭಗವದ್ಗೀತೆ ಓದೋದಕ್ಕೆ ಶುರು ಮಾಡಿದಾಗ ಬೇಕಾಗೋದಿಲ್ಲ, ಬಟ್ ಹಾಗಂತ ಗುರುವಿನ ಅವಶ್ಯಕತೆ ಇಲ್ಲ ಅಂತ ಅಲ್ಲ. ಒಂದು ಗುರುವಿನ ಅವಶ್ಯಕತೆ ಯಾವಾಗ್ಲೂ ಇರುತ್ತೆ. ಯಾಕೆ ಅಂದ್ರೆ ನಾವು ಅದನ್ನ ಹೇಗೆ ನಮ್ಮ Life ಲ್ಲಿ ಅಪ್ಲೈ ಮಾಡ್ಬೇಕು ಅನ್ನೋದು, ಅಥವಾ ಯಾವ ಸಂದರ್ಭದಲ್ಲಿ ಏನನ್ನ ಅಪ್ಲೈ ಮಾಡ್ಬೇಕು ಅನ್ನೋದು, ಅದು ಗುರುವಿನ ಕೈಲಿ ಮಾತ್ರನೇ ಹೇಳಕ್ಕಾಗತ್ತೆ. So nobody, nothing can replace guru. ಇವಾಗ Arjuna ಅಷ್ಟೆಲ್ಲ ಕಂಪ್ಯಾಷನ್, ಅಷ್ಟೆಲ್ಲ ವ್ಯಾಲ್ಯೂಸ್ ಇತ್ತು ಅವನಿಗೆ, ಎಲ್ಲ ಇದ್ರು ಕೂಡ, ಅವನಿಗೆ ಆ ಜ್ಞಾನ ಎಲ್ಲ ಇದ್ರೂ ಕೂಡ ಅವನು Krishna ನನ್ನ ನೀನು ನನ್ನ ಗುರು, ನಾನು ನಿನ್ನ ಶಿಷ್ಯ, ನೀನ್ ನನಗೆ ಹೇಳು ಅಂತ ಹೇಳ್ತಾರೆ. ಆತ್ಮಜ್ಞಾನ ನಮಗೆ ಒಳಗೆ ಇದ್ರೂ ಕೂಡ ಅದನ್ನ ಅವೇಕನ್ ಮಾಡಕ್ಕೆ ನಮಗೆ ಒಬ್ರು ಗುರು ಬೇಕಾಗ್ತಾರೆ.
ಓಕೆ, ಸೊ ಇವಾಗ I start ಮಾಡ್ತೀರಾ?
ಹಾ, ಅದು ಶುರು ಮಾಡೋಣ. ಏನಾದ್ರು ಡೌಟ್ಸ್ ಇದೆಯಾ ಇಲ್ಲಿವರೆಗೂ ನಿಮಗೆ?
ಇಲ್ಲ ಕಲ. ಸೊ ಗುರುವಿನ ಇಂಪಾರ್ಟೆನ್ಸ್ ಅನ್ನೋದು ಕ್ಲಿಯರ್ ಆಯ್ತು.
ಓಕೆ, ಇದರಲ್ಲಿ ಓಕೆ, ಸೊ ಎಷ್ಟು ದುಃಖ ಆಗ್ತಾನೆ ಅವನೇನು ಆರ್ಗ್ಯುಮೆಂಟ್ಸ್ ಹೇಳ್ತಾನೆ, ಅವನಿಗೆ ಯಾವ ಒಂದು ಸಿಚುವೇಶನ್ ಅಲ್ಲಿ ನಾವು ಗುರುವಿನ ಅಕ್ಸೆಪ್ಟ್ ಮಾಡ್ಕೋಬೇಕು ಅನ್ನೋದನ್ನ ಹೇಳ್ತಾರೆ. ಇದರಲ್ಲಿ ಒಂದು ಇಂಪಾರ್ಟೆಂಟ್ Shloka ಯಾವುದು ಅಂದ್ರೆ verse number 7 of chapter 2.
Okay,
ಅದನ್ನ ರಿಸೈಟ್ ಮಾಡೋಣ.
ಓಕೆ.
ಹೇಳೋ ತರ ಹೇಗೆ ಒಂದೊಂದು ಶ್ಲೋಕನು ಒಂದೊಂದು ಕಾನ್ಸೆಪ್ಟ್ಗೆ ಅಟ್ಲೀಸ್ಟ್ ನಾವು ಕನೆಕ್ಟ್ ಮಾಡ್ತಿದೀವಲ್ಲ, ಸೊ ಅದನ್ನ ಓಕೆ.
ಓಕೆ.
ಆಮೇಲೆ ಚಾಪ್ಟರ್ 2 ಸ್ವಲ್ಪ ಫುಲ್ ವರ್ಸಸ್ ಸ್ವಲ್ಪ ಡಿಫಿಕಲ್ಟ್ ಇರುತ್ತೆ ಸಂಸ್ಕೃತದಲ್ಲಿ, ಬಟ್ ಪರವಾಗಿಲ್ಲ, ನಾವು ಟ್ರೈ ಮಾಡಿ ಕಲಿಯೋಣ. ಓಕೆ, ಒಂದೊಂದು ವರ್ಡ್ ಆಗಿ ಪಾರ್ಟ್ ಬೈ ಪಾರ್ಟ್ ನಾ ಹೇಳ್ತೀನಿ, ಆಯ್ತಾ?
ನನಗೂ ಸಾಂಸ್ಕ್ರಿಟ್ ಎಲ್ಲ ಗೊತ್ತಿಲ್ಲ, ಸೊ ಇವಾಗಲೇ ಓದ್ತಾ ಇರೋದು. ಏನಾದರೂ ಮಿಸ್ಟೇಕ್ಸ್ ಇದ್ರೆ ಕರೆಕ್ಟ್ ಮಾಡಿ.
ಖಂಡಿತ ಖಂಡಿತ. ಓಕೆ. ಕಾರ್ಪಣ್ಯ
ಕಾರ್ಪಣ್ಯ
ದೋಷೋಪಹತ
ದೋಷೋಪಹತ
ಸ್ವಭಾವಃ
ಸ್ವಭಾವಃ
ಪೃಚ್ಛಾಮಿ
ಪೃಚ್ಛಾಮಿ
ತ್ವಾಂ
ತ್ವಾಂ
ಧರ್ಮ ಸಮ್ಮೂಢ
ಧರ್ಮ ಸಮ್ಮೂಢ.
ಚೇತಾಃ.
ಚೇತಾಃ.
ಯಚ್ಛ್ರೇಯ.
ಯಚ್ ಶ್ರೇಯ.
ಸ್ಯಾನ್.
ಸ್ಯಾನ್.
ನಿಶ್ಚಿತಂ.
ನಿಶ್ಚಿತಂ.
ಬ್ರೂಹಿ ತನ್ಮೇ.
ಬ್ರೂಹಿ ತನ್ಮೇ.
ಶಿಷ್ಯಸ್ತೇಹಂ.
ಶಿಷ್ಯಸ್ತೇಹಂ.
ಶಾದಿ ಮಾಂ.
ಶಾದಿ ಮಾಂ.
ತ್ವಾಂ ಪ್ರಪನ್ನಂ.
ತ್ವಾಂ ಪ್ರಪನ್ನಂ.
ಇನ್ನೊಂದು ಸಾರಿ ಸ್ವಲ್ಪ ಎಕ್ಸ್ಟ್ರಾ ವರ್ಡ್ಸ್ ಆಡ್ ಮಾಡ್ಕೊಂಡು ಹೇಳೋಣ. ಕಾರ್ಪಣ್ಯ.
ಕಾರ್ಪಣ್ಯ.
ದೋಷೋಪಹತ.
ದೋಷೋಪಹತ.
ಸ್ವಭಾವಃ.
ಸ್ವಭಾವಃ.
ಪೃಚ್ಛಾಮಿ ತ್ವಾಂ.
ಪೃಚ್ಛಾಮಿ ತ್ವಾಂ.
ಧರ್ಮ ಸಮ್ಮೂಢ ಚೇತಾಃ.
ಧರ್ಮ ಸಮ್ಮೂಢಚೇತಾಃ.
ಯಚ್ಛ್ರೇಯಸ್ಯಾನ್.
ಯಚ್ಛ್ರೇಯಸ್ಯಾನ್.
ನಿಶ್ಚಿತಂ ಬ್ರೂಹಿ ತನ್ಮೇ.
ನಿಶ್ಚಿತಂ ಬ್ರೂಹಿ ತನ್ಮೇ.
ಶಿಷ್ಯಸ್ತೇಹಂ.
ಶಿಷ್ಯಸ್ತೇಹಂ.
ಶಾದಿ ಮಾಂ.
ಶಾದಿ ಮಾಂ.
ತ್ವಾಂ ಪ್ರಪನ್ನಂ.
ತ್ವಾಂ ಪ್ರಪನ್ನಂ.
ಇಲ್ಲಿ ಇಂಪಾರ್ಟೆಂಟ್ ಏನು, ಲಾಸ್ಟ್ ಲೈನ್ ಅಲ್ಲಿ ಶಿಷ್ಯಸ್ತೇಹಂ ಅಂದ್ರೆ ನಾನು ನಿನ್ನ ಶಿಷ್ಯ ಅನ್ನೋದನ್ನ ಹೇಳ್ತಾನಲ್ಲ Arjuna, ಅದರಿಂದಾನೇ ಈ Shloka ಇಂಪಾರ್ಟೆಂಟ್ Shloka. ಏನಿದೆ ಟ್ರಾನ್ಸ್ಲೇಷನ್ ಅಂದ್ರೆ, now I am confused about my duty and have lost all composure because of weakness. In this condition, I am asking you to tell me clearly what is best for me. Now I am your disciple and a soul surrendered unto you. Please instruct me. ಅಂದ್ರೆ ನಾವು ಭಗವದ್ಗೀತೆನ ಹೇಗೆ ಓದ್ಬೇಕು ಅಂದ್ರೆ, ನಾವು ಫಸ್ಟ್ ಶಿಷ್ಯರಾಗಬೇಕು, ಆಮೇಲೆ ಸರೆಂಡರ್ ಆಗಬೇಕು. ಕ್ವೆಶನ್ಸ್ ಕೇಳಬಹುದು, ಬಟ್ ಎನ್ವಿಯಸ್ ಆಗಬಾರ್ದು.
ಕರೆಕ್ಟ್.
ಓಕೆ, ಆ ಥರ ಒಂದು ಅಥಾರಿಟಿನ, Krishna ನ ಒಂದು ಅಥಾರಿಟಿ ತರ ನೋಡಿ Arjuna ಅಕ್ಸೆಪ್ಟ್ ಮಾಡ್ಕೋತಾ ಇದ್ದಾರಲ್ವಾ, ಆ ತರ ಒಂದು ಅಥಾರಿಟಿನ ಕರೆಕ್ಟ್ ಆಗಿ ಹುಡುಕಿ ಅವ್ರಿಗೆ ನಾವು ಶರಣಾಗಬೇಕು. ಶರಣಾಗಿ ಕಲಿಬೇಕು. ಅವ್ರ ಜೊತೆ ಏನೋ ಏನೋ ವಾಗ್ವಾದ ಮಾಡೋದಕ್ಕೋಸ್ಕರ ಹೋಗ್ಬಾರ್ದು. ಫಸ್ಟು ಆ ಥರ ಯಾವ ಪರ್ಸನಾಲಿಟಿ ಇದ್ದಾರೆ, ಅವ್ರಿಗೆ ಅಥಾರಿಟಿ ಇದೆಯಾ ಇಲ್ವಾ ಅಂತ ತಿಳ್ಕೊಂಡು, ಆಮೇಲೆ ಅವ್ರಿಗೆ ಶಿಷ್ಯರಾಗಿ ಅವ್ರಿಗೆ ಸರೆಂಡರ್ ಆಗಿ ಆಮೇಲೆ ಕಲಿಬೇಕು.
ನಮ್ಮ ಟೀಚರ್ ಯಾವಾಗಲೂ ಹೇಳ್ತಾ ಇದ್ರು, "Don't question the guru, question the question." So ನಿಮ್ಗೇನು ತಿಳ್ಕೊಬೇಕು ಅನ್ನೋದಕ್ಕೆ ಇದು ಮಾಡಿ, ಆದ್ರೆ ಗುರುಗಳ ಬಗ್ಗೆನೇ ಅಪನಂಬಿಕೆಯಿಂದ ಇರಬೇಡಿ.
ಹೌದು. ಸೊ ಕ್ವೆಶನ್ ಅನ್ನು ಕೇಳ್ಬೋದು, ನಾಲೆಜ್ ಬಗ್ಗೆ ಒಂದು ಡೌಟ್ ಕೇಳ್ಬೋದೇ ಹೊರತು ಗುರುಗಳ ಬಗ್ಗೆನೇ ಅಪನಂಬಿಕೆ ಇರಬಾರ್ದು. ಆ ತರ ಇದ್ರೆ ಅದು ಕಲಿಯೋಕ್ಕಾಗೋದಿಲ್ಲ. Right, okay. So next verse ಅಲ್ಲಿ, ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವರ್ಸಸ್ ನ ಕಲಿಯೋಣ. Bhagavad Gita chapter 2 is a full summary of the entire Bhagavad Gita. Short form ಬಂದು GITA, Geetha. First starting ಅಲ್ಲಿ ಜಿ ಅಂದ್ರೆ ಗುರು ಬಗ್ಗೆ ಮಾತಾಡಿದೀವಿ.
Okay.
Thank you. Hare Krishna.
Thank you. Thank you Kala. Hare Krishna.